ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಮಧುಗಿರಿ ತಾಲೂಕಿನ ಕೊಡಗೇನಹಳ್ಳಿ ಗ್ರಾಮದಲ್ಲಿದ್ದೀವಿ. ಯಾಕೆ ಈ ಕೊಡಗೇನಹಳ್ಳಿ ಗ್ರಾಮಕ್ಕೆ ಬಂದ್ವಿ ಅಂತಂದ್ರೆ, ನೀವು ಆಲ್ರೆಡಿ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ನೋಡಿರ್ಬೋದು ನೀವು, ಕೊಡಗೇನಹಳ್ಳಿ ಗ್ರಾಮ ಪಂಚಾಯಿತಿ ಬಗ್ಗೆ ಧ್ವನಿ ಎತ್ತಿದಂತಹ ಏಕೈಕ ವ್ಯಕ್ತಿ ಹನುಮಂತರಾಯಪ್ಪನವರು. ಈ ಹನುಮಂತರಾಯಪ್ಪ ಅವ್ರನ್ನ ನಾವು ಪರಿಚಯ ಮಾಡ್ಕೋಬೇಕು, ಅವ್ರ ಬಗ್ಗೆ ಡೀಟೇಲ್ಸ್ನ ಕೇಳಬೇಕು ಅಂತ ಹೇಳ್ಬಿಟ್ಟು ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಅವ್ರ ಕಡೆಯಿಂದ ನಾವು ಒಂದು ಮಾಹಿತಿ ಏನೇನೆಲ್ಲ ನಡೀತು ಅವ್ರ ಕೇಸಲ್ಲಿ, ಎಷ್ಟು ವರ್ಷದಿಂದ ಇವರು ಓಡಾಡ್ತಾ ಇದ್ದಾರೆ ಗ್ರಾಮ ಪಂಚಾಯಿತಿ, ಮತ್ತೆ ಸಾರ್ವಜನಿಕ ಆಸ್ತಿ ಉಳಿಸುವಿಕೆಗಾಗಿ ಇವರು ಎಷ್ಟು ಶ್ರಮ ಪಡ್ತಾ ಇದ್ದಾರೆ ಅನ್ನೋದನ್ನ ಅವರಿಂದಲೇ ನಾವು ತಿಳ್ಕೊಳ್ಳೋಣ. ಸರ್, ನಮ್ಮೆಲ್ಲ ವೀಕ್ಷಕರಿಗೂ ನಮಸ್ಕಾರ.
ನಮಸ್ಕಾರ.
ಶ್ರೀಯುತ ಹನುಮಂತರಾಯಪ್ಪನವರು ಮಧುಗಿರಿ ತಾಲೂಕು ಕೊಡಗೇನಹಳ್ಳಿ ವಾಸಿಯಾಗಿದ್ದು, ಇವರ ಪೂರ್ವಾಶ್ರಮ ಅಂದ್ರೆ ಇವರು ಈ ಮಾಹಿತಿ ಹಕ್ಕಿಗೆ 2013ರಲ್ಲಿ ಎಂಟ್ರಿ ಆಗಿದ್ದಾರೆ. ಅಲ್ಲಿಂದಲೂ ಇಲ್ಲಿವರೆಗೂ ಮಾಹಿತಿ ಹಕ್ಕು ಹೋರಾಟ ಮಾಡ್ತಾ ಬಂದಿದ್ದಾರೆ. ಅದಕ್ಕೆ ಮುಂಚೆ ಇವರು ಇಂಡಿಯನ್ ಏರ್ಫೋರ್ಸ್ ಅಲ್ಲಿ ಕೆಲಸ ಮಾಡ್ತಿದ್ರು. 2013ರಲ್ಲಿ ರಿಟೈರ್ಡ್ ಆಗಿದ್ದಾರೆ. ಒಬ್ಬ ಅಲ್ಲಿಗೆ ನಮ್ಮ ದೇಶದ ಒಬ್ಬ ಮಾಜಿ ಸೈನಿಕರಾಗಿ ಸತ್ಯವನ್ನ ಎತ್ತಿಡಿಯೋಕ್ಕೋಸ್ಕರ, ಈ ಸ್ಥಳೀಯ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಆಗ್ತಿರ್ತಕ್ಕಂಥ ಹಗರಣಗಳ ಬಗ್ಗೆ ಬಯಲಿಗೆಳೆಯೋಕ್ಕೋಸ್ಕರ 2013ರಿಂದಲೂ ತಮ್ಮ ತನು ಧನ ಮನ ಎಲ್ಲವನ್ನು ಅರ್ಪಿಸಿಕೊಂಡು ಅವರು ಹೋರಾಟ ಮಾಡ್ತಾ ಇದ್ದಾರೆ. ಅವ್ರ ಹೋರಾಟದಲ್ಲಿ ಅನೇಕ ಏಳು ಬೀಳುಗಳಾಗಿದ್ದಾವೆ. ಬನ್ನಿ, ಈಗ ಅವರಿಂದಲೇ ಅವ್ರ ಮಾಹಿತಿ ಕೇಳೋಣ. ಸರ್ ನಮಸ್ತೆ.
ನಮಸ್ತೆ.
ಈಗ ನೀವು 2013ರಲ್ಲಿ ಮೊದಲು ಯಾವ ವಿಷಯದಿಂದ ನೀವು ಮಾಹಿತಿ ಹಕ್ಕಿನ ಕಾಯ್ದೆಗೆ ಹೋರಾಟವನ್ನು ಆರಂಭ ಮಾಡಿದ್ರಿ?
2013ರಲ್ಲಿ ನಮ್ಮದೇ ಆದ ವೈಯಕ್ತಿಕವಾದ ಒಂದು ಕೆಲಸಕ್ಕೆ ಅಂತಂದರೆ, ನನ್ನ ಮಗಳಿಗೆ BAMS medical seat ಸಿಕ್ಕಿತ್ತು. ಅದಕ್ಕೋಸ್ಕರ ಎಜುಕೇಷನ್ ಲೋನ್ಗೆ ಅಂತೇಳಿ ನಮ್ಮದೇ ಒಂದು ಖಾತೆನ ಈ ಸೊತ್ತು ಮಾಡಿಕೊಡಿ ಅಂತ ನಾವು ಹೋದಾಗ ನಮ್ಮ ಖಾತೆನೇ ಫೋರ್ಜರಿ ಮಾಡಿಬಿಟ್ಟಿದ್ದಾರೆ. ಫೋರ್ಜರಿ ಮಾಡಿದ್ರೆ ನನಗೆ ಎಜುಕೇಷನ್ ಲೋನ್ ಸಿಗಲಿಲ್ಲ. ಇದಕ್ಕೋಸ್ಕರ ಮಗಳ ಎಜುಕೇಷನ್ಗೆ ತುಂಬ ತೊಂದರೆ ಆಯಿತು. ನಾನು ಅವತ್ತಿಗಿಂದ ಮನಸ್ಸಿಗೆ ಹಾಕ್ಕೊಂಡು ನನಗೆ ಆದ ತೊಂದರೆಗಳು ಬೇರೆಯವ್ರಿಗೆ ಆಗಬಾರ್ದು ಅನ್ನೋ ಇದಕ್ಕೋಸ್ಕರ ನಾನು ಇದನ್ನು ಹೋರಾಟದಲ್ಲಿ ಧುಮುಕಿದೆ. ಹೋರಾಟದಲ್ಲಿ ಅಂತಂದರೆ ಮೊದಲು ಮಾಹಿತಿ ಕೇಳೋದು ಕೂಡ ನನಗೆ ಅದ್ರ ಮೀನಿಂಗು ಗೊತ್ತಿರಲಿಲ್ಲ, ಅರ್ಥನೂ ಗೊತ್ತಿರಲಿಲ್ಲ. ಸಾಕಷ್ಟು ಟೈಮ್ ಹಿಡೀತು ಬೇರೆಯವರಿಂದ ಕೇಳಿ ತಿಳ್ಕೊಬೇಕಾಗಿ, ಇದು ಮಾಡಬೇಕು, ಅದನ್ನು ಫಾಲೋ ಅಪ್ ಮಾಡಬೇಕಾದ್ರೆ ಸಾಕಷ್ಟು ಟೈಮ್ ಆಯಿತು. ಅದಾದ ನಂತರ ಸ್ಟಾರ್ಟಿಂಗಲ್ಲಿ ಗ್ಯಾಸ್ ಬಗ್ಗೆ ನಾವು ಒಂದು ಸ್ವಲ್ಪ ಹೋರಾಟ ಮಾಡಿದ್ವಿ. ಗ್ಯಾಸ್ ಅಂತಂದರೆ ಹೋಮ್ ಡೆಲಿವರಿ ಕೊಡ್ತಾ ಇರಲಿಲ್ಲ, ಪ್ಲಸ್ ಆಗಿ 60 ರೂಪಾಯಿ ಎಕ್ಸ್ಟ್ರಾನೂ ತಗೊಳ್ತಾ ಇದ್ರು. ಹಾಗಾಗಿ ನಾವು ಸಾಕಷ್ಟು ಹೋರಾಟಗಳನ್ನು ಮಾಡಿ ಈಗ ಸದ್ಯಕ್ಕೆ ನಮ್ಮ 4-5 ಹೋಬಳಿಗಳಲ್ಲಿ, ಕೊರಟಗೆರೆ, ಮಧುಗಿರಿ ತಾಲೂಕಲ್ಲಿ ಮಿಡಿಗೇಸಿ ಹೋಬಳಿ, ಐಡಿಹಳ್ಳಿ ಹೋಬಳಿ, ಕೊಡಗೇನಹಳ್ಳಿ, ಪುರವಾರ ಹೋಬಳಿಗಳಲ್ಲಿ ಹೋಮ್ ಡೆಲಿವರಿ ಕೊಡ್ತಾ ಇದ್ದಾರೆ. ಎಕ್ಸ್ಟ್ರಾ ತಗೊಳ್ತಾ ಇಲ್ಲ. ಒಂದ್ ವೇಳೆ ಯಾರಾದರೂ ಪ್ರೀತಿಯಿಂದ ಕೊಟ್ಟರೆ ತಗೊಳ್ತಾರೆ, ಬಿಟ್ರೆ ಜಬರ್ದಸ್ತಿ ಯಾರು ತಗೊಳ್ತಾ ಇಲ್ಲ. ಟೋಟಲ್ ಆಗಿ ಯಾವತ್ತೂ ಇವರು ತಲೆ ಮೇಲೆ ಹೊತ್ಕೊಂಡು ಹೋಗ್ತಾ ಇದ್ರು, ಸ್ಕೂಲ್ ಮಕ್ಕಳು ಕೂಡ ಕಾಲಲ್ಲಿ ತಳ್ಕೊಂಡು ಹೋಗ್ತಾ ಇದ್ರು. ಅದೆಲ್ಲ ತಪ್ಪಿ ಮನೆಗೆ ಹೋಮ್ ಡೆಲಿವರಿ ಬರುವಂತ ಇದೆ. ಅದು ತುಂಬಾ ಖುಷಿಯಾದ ವಿಚಾರ. ಅದಾದ ನಂತರ ಕಂದಾಯ ಇಲಾಖೆಯಲ್ಲಿ ಸ್ಕೂಲ್ ಪ್ರಾಪರ್ಟೀಸ್ ಅಂತಂದ್ರೆ ಸಾರ್ವಜನಿಕರು ದೇಣಿಗೆ ಅಥವಾ ದಾನ ಕೊಟ್ಟಿದ್ರು. ಮಧುಗಿರಿ ತಾಲೂಕಲ್ಲಿ ನೂರಾರು ಎಕರೆಗಳಿದ್ದಾವೆ ಸರ್ಕಾರಿ ಪಾಠಶಾಲೆಗಳಿಗೆ ದಾನವಾಗಿ ಕೊಟ್ಟಿರೋದು. ಅದನ್ನು ಕೂಡ ನಾವು ಹೋರಾಟದಲ್ಲಿ ತೊಡಗಿಸ್ಕೊಂಡಿದ್ದೀವಿ. ಬಟ್ ಅದಕ್ಕೊಂದು ತುಂಬಾ ವರ್ಷಗಳಾಗಿರೋದ್ರಿಂದ ಅದು ಸ್ವಲ್ಪ ಡಿಲೇ ಆಗ್ತಾ ಇದೆ. ಯಾಕೆಂದ್ರೆ ಲೋಕಾಯುಕ್ತ ವ್ಯಾಪ್ತಿಗೆ ಬರೋದಿಲ್ಲ, ಯಾಕೆಂದ್ರೆ ಲಿಮಿಟೇಷನ್ಸ್ ಇದಾವೆ. ಅದನ್ನ ತಹಶೀಲ್ದಾರು ಮತ್ತೆ ಎಸಿ, ಜಿಲ್ಲಾಧಿಕಾರಿಗಳ ಲೆವೆಲಲ್ಲಿ ಮಾಡ್ತಾ ಇದ್ದೀವಿ. ಇನ್ನು ಟೋಟಲ್ ಆಗಿ ನಮ್ಮ ಕರ್ನಾಟಕದಲ್ಲಿ ತಗೊಂಡ್ರೆ 6066 ಗ್ರಾಮ ಪಂಚಾಯತಿದು 17-18ರಲ್ಲಿ 4500 ಕೋಟಿ ಆಕ್ಷೇಪಣೆ ಮತ್ತು ವಸೂಲಾತಿ ಮೊತ್ತ ಬಾಕಿ ಇದೆ. ಟೋಟಲ್ ಫಾರ್ಮಾಲಿಟಿಗಾಗಿ ಆಡಿಟ್ ರಿಪೋರ್ಟ್ ಮಾಡ್ತಾ ಇದ್ದಾರೆ. ಆಡಾಕ್ ಮೀಟಿಂಗ್ ಅಲ್ಲಿ ಏನು ಮಾಡ್ತಾ ಇಲ್ಲ, ತೀರುವಳಿ ಆಗ್ತಾ ಇಲ್ಲ. ಅದಕ್ಕೋಸ್ಕರ ಹೈಕೋರ್ಟ್ಗೆ PIL ಹೋಗಿದ್ವಿ. PIL simple ಆಗಿ ಚೀಫ್ ಸೆಕ್ರೆಟರಿ ಬರೋದಿಲ್ಲ, ಇದು ಪ್ರಿನ್ಸಿಪಾಲ್ ಸೆಕ್ರೆಟರಿ ಬರೋದಿಲ್ಲ, EO ಹತ್ರ ನೀವು ಕರೆಸ್ಪಾಂಡೆನ್ಸ್ ಮಾಡಿ ಮತ್ತೆ ಬನ್ನಿ, ನಿಮಗೆ ಸ್ವಾತಂತ್ರ್ಯ ಇದೆ ಅಂತ ಹೇಳಿದ್ರು. ಅದನ್ನು ಆಗಲೇ ಹೆಚ್ಚು ಕಡಿಮೆ 90 ತಾಲೂಕ್ ಪಂಚಾಯತಿಗೆ ಕರೆಸ್ಪಾಂಡೆನ್ಸ್ ಡಬಲ್ ಸಾರಿ ಮಾಡಿದೀವಿ, ಎರಡು ಸಾರಿ ಮಾಡಿದೀವಿ. ಆದ್ರೂ ಏನು ಕ್ರಮ ಆಗಿಲ್ಲ. ಮತ್ತೆ ಈಗ ಅದಕ್ಕೆ ಹೋಗ್ಬೇಕಾಗಿದೆ. ಇನ್ನು ಟೋಟಲ್ ಆಗಿ ನಾವು ನಮ್ಮ ಗ್ರಾಮ ಪಂಚಾಯತಿಗೆ ಬರಬೇಕು ಅಂತಂದ್ರೆ ಗ್ರಾಮ ಪಂಚಾಯತಿನಲ್ಲಿ ಕೋಟ್ಯಾಂತರ ರೂಪಾಯಿಗಳ ಅವ್ಯವಹಾರ ನಡೆದಿತ್ತು 2014, 15, 15, 16ರಲ್ಲಿ.